ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಭಾರತದ ಹತ್ತನೆಯ ರಾಷ್ಟ್ರಪತಿ ಯಾರು? Options: A P J Abdul Kalam, K R Narayanan, Pratibha Patil, Pranab Mukherjee. ಸರಿಯಾದ ಉತ್ತರ ಕೆ ಆರ್ ನಾರಾಯಣನ್. ಚಂದ್ರಗ್ರಹವನ್ನು ತಲುಪಿದ ಮೊದಲ ವ್ಯಕ್ತಿ ಯಾರು? Options: Neil Armstrong, Alan Bean, James B Irwin, David R Scott. ಸರಿಯಾದ ಉತ್ತರ ನೀಲ್ ಆರ್ಮ್ಸ್ಟ್ರಾಂಗ್. ಬ್ರಹ್ಮ ಸಮಾಜದ ಸಂಸ್ಥಾಪಕರು ಯಾರು? ಆಪ್ಷನ್ಸ್: ಬಸವಣ್ಣ, ಸ್ವಾಮಿ ವಿವೇಕಾನಂದ, ರಾಜಾರಾಮ್ ಮೋಹನ್ ರಾಯ್, ಅಕ್ಕ ಮಹಾದೇವಿ. ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯ್. ಭಾರತೀಯ ಗುಲಾಮರ ಸಮಾಜವನ್ನು ಸ್ಥಾಪಿಸಿದವರು ಯಾರು? Options: Balagangadhar Tilak, doctor Rajendra Prasad, Subhash Chandra Bose, Gopal Krishna Gokhale. ಸರಿಯಾದ ಉತ್ತರ ಗೋಪಾಲ್ ಕೃಷ್ಣ ಗೋಖಲೆ. ನಟ ಕಿಚ್ಚ ಸುದೀಪ್ ಅವರು ಓದಿದ್ದು ಎಷ್ಟನೇ ತರಗತಿ? ಆಪ್ಷನ್ಸ್: ಹತ್ತನೆಯ ತರಗತಿ, P U C, B E, M A. ಸರಿಯಾದ ಉತ್ತರ ಬಿಇ. ನಟ ಕಿಚ್ಚ ಸುದೀಪ್ ಅವರು ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಪದವಿಯನ್ನು ವ್ಯಾಸಂಗ ಮಾಡಿದ್ದಾರೆ.